Hello, good morning, welcome back to the channel Krupa Malnad. ನಾನು ಕೃಪಾ. ಟೈಮ್ ಬಂದು 7:15 ಆಗಿದೆ. ವಿಡಿಯೋ ಶುರು ಮಾಡ್ಬೇಕಂತ ಮರ್ತೇ ಹೋಗ್ಬಿಟ್ಟಿದೆ. ನೆನ್ನೆ ಕಾಯಿ ಹೊಡೆದಿಟ್ಕೊಂಡಿದ್ನ, ಕಾಯಿ ತುರಿದಿರಲಿಲ್ಲ. ಹಾಗಾಗಿ ಫಸ್ಟು ಕಾಯಿ ತುರಿದು ಬಿಟ್ಟು ಎಲ್ಲ ಕೆಲಸ ಆಯಿತು. ತಿಂಡಿ ಬಂದು ಇವತ್ತು ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ. ಸುಮಾರು ದಿನ ಆಗಿತ್ತು ಆಲೂಗಡ್ಡೆ ಪಲ್ಯ ಚಟ್ನಿ ಪ್ರಾಪರಾಗಿ ಮಾಡ್ದೇನೆ. ಬೆಣ್ಣೆನೂ ತೆಗ್ದಿರ್ಬೇಕು ಇವತ್ತು. ಮಸಾಲೆ ದೋಸೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ. ಹಾಗಾಗಿ ಇವನಿಗೆ ಯಾರೋ ಹೊಡೆದು ಕಳಿಸಿದ್ದಾರೆ. ಇವನು ತುಂಬ ಜೋರಿದಾನಲ್ಲ, ವಾರದಲ್ಲಿ ವಾರ ಅಲ್ಲ ತಿಂಗಳಲ್ಲಿ ಒಂದು 2-3 ಸಲ ಹೊಡೆತ ತಿಂದು ಬಂದು ನಮ್ಮ ಮನೆಯಲ್ಲಿ 2 ದಿನ ಇಲ್ಲೇ ರೆಸ್ಟ್ ತೊಗೊಂಡು ಹೋಗ್ತಾನೆ. ಇರಲಿಲ್ಲ, 2-3 ದಿನ ಆಗಿತ್ತು. ನಿನ್ನೆ ರಾತ್ರಿ ಬಂದಿದ್ದಾನೆ ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು. ಊಟ ಹಾಕಬೇಕಿದ್ರೆ ಗೊತ್ತಾಗಿತ್ತು ಅವ್ನು ಬಂದಿರೋದು. ನಂಗೆ ಗೊತ್ತೇ ಇಲ್ಲ, ಬೆಳಗ್ಗೆ ಎದ್ಮೇಲೆ ಗೊತ್ತಾಗಿದ್ದು. ಸಿಂಬಂಗೆ ಬಿಸ್ಕೆಟು ಇಲ್ಲ, ಖಾಲಿ ಆಗಿಬಿಟ್ಟಿದೆ. ಚಪ್ಪಲ್ಲು ಎಲ್ಲಿ ಬಿಟ್ಟಿದ್ದೀನಿ ಅಂತ ಇಡೀ ಮನೆ ಹುಡುಕಿದ್ದೀನಿ, ಇಲ್ಲಿ ಬಿಟ್ಟಿದ್ದೀನಿ. ಇದನ್ನು ಬಾಗಿಲು ಒರೆಸ್ದವಳು ಚಪ್ಪಲ್ ಇಲ್ಲಿ ಬಿಟ್ಟು ಹೋಗಿದ್ದೀನಿ. ಈಗ ವೀಡಿಯೋ ಮಾಡಬೇಕಿದ್ರೆ ನೋಡಿದೆ ಚಪ್ಪಲ್ ಇಲ್ಲಿದೆ. ಯಾಕೋ ಅದು ಬೆಳಗ್ಗೆಯಿಂದ ಥಂಡಿ ಆದಂಗೆ ಅನಿಸ್ತಾ ಇದೆ. ನಿನ್ನೆ ಸಂಜೆಯಿಂದನೂ ಥಂಡಿ ಆದಂಗೆ ಅನಿಸ್ತಾ ಇದೆ, ತಲೆ ಭಾರ ಅನ್ನಿಸ್ತಾ ಇದೆ. ನಿನ್ನೆ ಇಡೀ ದಿನ ಮಳೆ ಇರಲಿಲ್ಲ, ರಾತ್ರಿ ಚೆನ್ನಾಗಿ ಮಳೆ ಬಂದಿದೆ. ಅದೇ ನಮ್ಮ ಮನೆಯವ್ರು ಅಂತಾಯಿದ್ರು, ಗೊಬ್ಬರ ಹಾಕ್ಸ್ಬೇಕಿತ್ತು, ಇದೇನು ಮಳೆ ಹೋಗೋದೇ ಇಲ್ವೋ ಏನೋ ಅಂತ ಬೆಳಗ್ಗೆ ಹೇಳ್ತಾಯಿದ್ರು. ಅವರು ಬೇಗ ಊರಿಗೆ ಹೋದರು, 6:15 ಹೋದರು. ಎದ್ದಿದ್ದು ಬೇಗ, ನಾನು 5:30ಗೆ ಎದ್ದಿದ್ದೆ. ಯಾಕೋ ಗೊತ್ತಿಲ್ಲ, ಅವತ್ತು ವ್ಲಾಗ್ ಮಾಡೋದೇ ಮರ್ತು ಬಿಟ್ಟಿದ್ದೀನಿ. ಯಾಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ. ಸಿಂಬಾ ಮಕ್ಕಳೆಲ್ಲ ಮಲಗ್ತಾರಲ್ಲ, ಅವ್ನು ತೊಡೆ ಮೇಲೆ ಬಂದು ಮಲಗಿದೆ. ಈ ರಂಗೋಲೆ ಹಾಳು ಮಾಡಬೇಕಲ್ಲ, ಕಟಾಕಿದ್ರು ಅವರು. ಈಗ ನಾನೇ ಬಿಟ್ಟೆ ಕೊನೆಗೆ. ಅವನು ಒಂದೊಂದ್ಸಲ ಈ ಟೈಮಲ್ಲಿ ಇದು ಮಾಡ್ತಾನೆ, ಹೊರಗಡೆ ಬಿಡಲ್ಲ. ಅದು ನಾವೀಗ ಒಂದು ವಾರ ಆಯಿತು, ತುಂಬ ರಗಳೆ ಮಾಡ್ತಾಯಿದ್ದ, ಹೊರಗಡೆ ಬಿಡಿ ಬಿಡಿ ಅಂತ. ನಿನ್ನೆ ಅಂತೂ ಎಷ್ಟು ಕೂಗಿದ್ದಾನೆ ಅಂದರೆ ಕೂಗಿ ಕೂಗಿ ವಾಯ್ಸೇ ಇಲ್ದಂಗೆ ಆಗಿದೆ. ನಾನು ಅಲ್ಲಿ ಎದುರುಗಡೆ ಮನೆಯವ್ರ ಹತ್ರ ಮಾತಾಡ್ತಾ ಇದ್ದೆ. ಅವರು ಮದುವೆ ಮನೆಗೆ ಹೊರಟಿದ್ದಾರೆ, ಎಲ್ಲಿಗೆ, ತುಮಕೂರಿಗೆ. ಕರೆದ್ರು ಬರ್ತೀರಾ ಅಂತ ಹೇಳಿ ಹೋಗಿದ್ವಿ, ಮಾತಾಡ್ತಾಯಿದ್ವಿ. ಅಷ್ಟೊತ್ತಿಗೆ ಅವ್ರ ಮಗ ಬಂದ, ಹಾಗೆ ಅವರು ಹೋದರು. ಆಮೇಲೆ ಮತ್ತೆ ಫೋನ್ ಮಾಡಿದ್ರು, ಬರ್ತೀರಾ ಕೃಪಕ್ಕ ಅಂತ ಹೇಳಿ. ಇಲ್ಲಪ್ಪ ಬರೋದಿಲ್ಲ ಅಂತ ಅಂದೆ. ಹಾಂ, ಅವ್ರ ಸಂಬಂಧಿಕರ ಮದುವೆ, ನಾವು ಹೆಂಗೆ ಹೋಗೋದು, ಹೊರೋದೆ ಬೆಳಗಿನ ಜಾವ 4 ಗಂಟೆಗೆ ಹೊರಡ್ತೀವಿ ಅಂತ ಹೇಳಿದರು. ಹೋಗಿದ್ದಾರೆ ಏನೋ ಗೊತ್ತಿಲ್ಲ. ಆವಾಗ ನಾನು ಅವರು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾಯಿದ್ವಿ. ಇವನೇ ನಮ್ಮ ಹತ್ರ ಜಗಳ ಜಗಳ, ಏನು ಏನು ಬಿಡು ಅಂತ ಈಗ ನನ್ನ ಹತ್ರ ಇಲ್ಲ ಗಾಯ ಮಾಡ್ಕೊಬಂದೆ ನಮ್ಮ ಬಾಯಿ ಹತ್ರ. ಇವನಿದಾನಲ್ಲ, ಇವನೂ ನಂಬಲ್ಲ ನಮ್ಮ ಸಿಂಬನ, ಈ ನಾಯಿ. ಅವತ್ತೊಂದಿನ ಸಿಂಬ ಸುಮ್ಮನೆ ಏನೋ ತಮಾಷೆ ಮಾಡೋಕೆ ಹೋದಾಗ ಹೆಂಗೆ ಗೌ ಅಂದ್ಬಿಟ್ಟು, ಆಮೇಲೆ ನಾನು ಹಿಂಗೆ ಮುಟ್ಟಕ್ಕೆ ಹೋಗ್ತೀನಿ, ನನಗೂ ಜೋರು ಮಾಡ್ದ. ಆಮೇಲೆ ನಮ್ಮ ಮನೆಯವ್ರು ಬೈತಾಯಿದ್ರು, ಅವನು ನಂಬಕ್ಕೆ ಆಗಲ್ಲ ಮರೈತಿ ಅವ್ನು ಹೆಂಗೆ ಅಂತ ಅಂದರು. ನಮ್ಮ ಮನೆಯವ್ರಂತೂ ಊಟ ಹಾಕ್ತಾರೆ, 1 ಕಿಲೋಮೀಟ್ರ್ ಬಂದು ನಿಂತ್ಕೊಂತಾರೆ. ಕೆಲವೊಂದು ನಾಯಿಗಳು ಊಟ ಹಾಕಿದಾಗ ಹತ್ತಿರ ಹೋದರೆ ಇದು ಮಾಡ್ತವೆ, ಕಚ್ಚಕ್ಕೆ ಬರ್ತವೆ. ಅವಾಗ ನಮ್ಮ ಮನೆಯವ್ರು ಅದೇ ಅಂತಾರೆ, ನಾನು ನಂಬಲ್ಲ ಅಂತಾರೆ. ನಾನು ಅವಾಗವಾಗ ಮುಟ್ತಿರ್ತೀನಿ, ಅವತ್ತು ಯಾಕೆ ಹಂಗೆ ಮಾಡಿದ್ನೋ ಏನೋ ಗೊತ್ತಿಲ್ಲ, ನನಗೆ ಒಂದು ಸಲ ಹಿಂದಕ್ಕೆ ತಿರುಗಿ ಗೌ ಅಂದ್ಬಿಟ್ಟ. ನಮ್ಮ ಸಿಂಬ ಎಷ್ಟು ಚೆನ್ನಾಗಿ ಮಲಗಿದೆ ಗೊತ್ತಾ? ಮುದ್ದು ಮಾಡಿಸ್ಕೊಂತ. ಯಾಕೋ ಸಿಂಬ, ಯಾಕೆ? ಕೆಟ್ಟ ಹೇಳಿ, ಈಗಿನ್ನೂ ರಂಗೋಲಿ ಹಾಕಿದ್ದೀನಿ, ಹಾಯ್ ಮಾಡಬಾರ್ದು ಸಿಂಬು. ಹಾಯ್ ಕಟ್ಟೆ ಹೇಳಿ. ನಂಗೆ ಯಾರೋ ಮೊನ್ನೆನೂ ಕಮೆಂಟ್ ಹಾಕಿದ್ರು, ನೆಗೆಟಿವ್ ಕಮೆಂಟ್ಗೇನು ಇದು ಮಾಡಬೇಡಿ ಅಂತ. ನೆಗೆಟಿವ್ ಅಲ್ಲ, ನಾಯಿ ಮುಟ್ಟಿ ಅಡುಗೆ ಮಾಡ್ತೀರಾ ಅಂತ. ನಾವು ಮುಟ್ಟಿದವ್ರು ನಾವು ಕೈ ತೊಳೆದ್ಬಿಟ್ಟೆ ಅಡುಗೆನ ಮಾಡೋದು. ನಮಗೂ ಅಷ್ಟು ಗೊತ್ತಾಗುತ್ತೆ ಪ್ರಾಣಿಗಳು ಇದು ಮಾಡಿದಾಗ, ಸಾಕಿದಾಗ. ಏನು ಮಾಡೋಕ್ಕಾಗುತ್ತೆ, ಬಂದಾಗ ಒಂದು ಸಲ ಹಿಂಗೆ ಮಾಡಿದಾಗ ಮುದ್ದು ಮಾಡದೆ ಹೋಗೋಕ್ಕೂ ಬರಲ್ಲ ಅಲ್ವಾ. ನೋಡಿ ಅವ್ನು ಎಷ್ಟು ಚೆನ್ನಾಗಿ ಮಕ್ಕಳೆಲ್ಲ ಮಲಗ್ತಾರಲ್ಲ, ಹಾಗೆ ನನ್ನ ಹತ್ರ ಬಂದು ಮಲಗಿದ್ದಾನೆ ಮುದ್ದು ಮಾಡಿಸ್ಕೊಳ್ಳೋದಕ್ಕೆ ಅಂತ. ಅವರಿಗೂ ಅನ್ಸುತ್ತಲ್ವ ಮುದ್ದು ಮಾಡಿಸ್ಕೋಬೇಕು ಅಂತ. ನೋಡಿಲ್ ಸಿಂಬ, ಹೊಡಿತೀನಿ ಈಗ ನಾನು. ಶಾಕು ಶಾಕು, ಕೆಳಗು, ಕೆಳಗು, ಕೆಳಗೋಗಿ. ಅದಕ್ಕೆ ಕೆಳಗೆ ಮೇಲೆ ಮ್ಯಾಟ್ ತೆಗೆದು ಕೆಳಗೆ ಹಾಕಿದ್ದೀನಿ. ಆ ಮ್ಯಾಟ್ ಮೇಲೆ ಅವನು ಮಲಗಿದ್ದಾನೆ, ಇವನು ಹಿಂಗೆ ಹಿಂಗೆ ಮುಟ್ಕೊಂಡಾಗ ಏನು ಮಾಡೋಕ್ಕಾಗುತ್ತೆ, ಮುಟ್ಸ್ಕೊಂಡ್ಲೇಬೇಕು. ಆಮೇಲೆ ಹೋಗಿ ಅಡುಗೆ ಮನೇಲಿ ಕೈ ತೊಳೆದ್ಬಿಟ್ಟೆ ಅಡುಗೆನ ಮಾಡೋದು. ನಮಗೂ ಹೇಸಿಗೆ ಅನ್ನೋದು ಇರುತ್ತೆ. ಏನಾಗಿದೆ ಇವತ್ತು? ಹಾಂ, ಏನಾಗಿದೆ ಇವತ್ತು? ನೀರು ಕುಡ್ದಿದ್ದೀನಿ, ಇನ್ನೂ ಒಂದು ಅರ್ಧ ಗ್ಲಾಸ್ ನೀರು ಕುಡಿದಿದ್ದೀನಿ. ಚಪ್ಪಲಿ ಹುಡುಕಕ್ಕೆ ಅರ್ಧ ಗಂಟೆ ಆಯಿತು, ಇಲ್ಲಿ ಬಿಟ್ಟು ಹೋಗಿದ್ದೀನಿ. ಹಾಕ್ಕೊಂಡು ಒಳಗೆ ಹೋಗಿ ಅಡುಗೆನ ಶುರು ಮಾಡ್ತೀನಿ. ಕಾಯಿ ತುರಿದಿದ್ದೀನಿ, ಮತ್ತೆ ಮಳೆ ಬಂತು, ಸಣ್ಣಕ್ಕೆ ಜಿಮ್ರ್ತಾ ಇದೆ. ನಮ್ಮನೇಲಿ ಇವತ್ತಾರು ಕೆಲಸ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ರು. ಹಾಗೆ ನಂಗೆ ಮೊನ್ನೆ ಯಾರೋ ಒಂದು ಕಮೆಂಟ್ ಹಾಕಿದ್ರು, ನಿಮ್ಮ ವೀಡಿಯೋ ಡ್ಯೂರೇಷನ್ ಜಾಸ್ತಿ ಆಗುತ್ತೆ, ಒಂದು 15 ಮಿನಿಟ್ಸ್ದು ವೀಡಿಯೋನ ಮಾಡಿ ಅಂತ ಹೇಳಿದ್ರು. ಅಷ್ಟರಲ್ಲೇ ಏನೂ ಕನ್ವೆ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊತೀನಿ, ನೋಡೋಣ. ಆದರೆ ಇದರಲ್ಲೇ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ ತುಂಬ ದಿನದ ಹಿಂದೆ. ಕೆಲವೊಂದು ಸಲ ನಾವು ಅಂದ್ಕೊತೀವಿ ವಿಡಿಯೋ ಜಾಸ್ತಿ ಆಗುತ್ತೆ ಅಂತ, ಆದರೆ ಏನು ಮಾಡೋದು, ಎಲ್ಲ ತೋರಿಸಿರ್ತೀವಲ್ಲ, ತೋರಿಸ್ಲೇಬೇಕಾಗುತ್ತೆ. ತೋರಿಸಿದ್ದೇ ತೋರಿಸ್ತೀರ, ಹೌದು, ಏನು ಮಾಡೋಕ್ಕಾಗುತ್ತೆ, ಜೀವನ ಹಾಗೆ ಅಲ್ವ. ಎಲ್ಲದೂ ಏನು ದಿನ ಹೊಸ ಹೊಸದು ಎಲ್ಲಿರುತ್ತೆ, ಒಂದು ಎಲ್ಲ ದಿನವೂ ಒಂದೇ ಥರ ಇರುತ್ತೆ, ಏನಾದರೂ ಸ್ವಲ್ಪ ವ್ಯತ್ಯಾಸಗಳು ಇರಬಹುದು ಅಷ್ಟು ಬಿಟ್ಟರೆ ನನ್ನ ಜೀವನ ಅಂತೂ ಪ್ರತಿದಿನ ಒಂದೇ ಥರ ಇದೆ. ನನಗೇನೆ ನನ್ನ ಜೀವನ ಒಂಥರ ಬೇಜಾರು ಬಂದಂಗಾಗಿದೆ.
ಎಲ್ಲ ದಿನವೂ ಒಂದೇ ಥರ ಇದೆ ಅನ್ನೋ ಥರ ಆಗಿಬಿಟ್ಟಿದೆ. ನಾಯಿ ಮುಟ್ಟಿ ನಾನು ಬಾತ್ರೂಮಲ್ಲಿ ಒಂದು ಸಲ ಕೈ ತೊಳೆದು ಮತ್ತು ಅಡುಗೆ ಮನೆಗೆ ಬಂದು ಇನ್ನೊಂದು ಸಲ ಕೈ ತೊಳೆದು, ನಾನು ಏನೇ ಅಡುಗೆ ಮಾಡೋದಕ್ಕಿಂತ ಮುಂಚೆನೂ ಅಷ್ಟೇ, ನಾನು ಮುಟ್ಟಲಿ ಏನೋ ಮುಟ್ಟದೇ ಇರಲಿ, ನಾನು ಒಂದು ಸಲ ಕೈ ತೊಳೆದು ಆಮೇಲೆ ಕೆಲಸ ಮಾಡೋದು. ದೋಸೆ ಹಿಟ್ಟು ಉಕ್ಕುತ್ತೆ ಅಂತ ನಾನು ಬಾಣಲಿ ಒಳಗೆ ಹಾಕಿ ಇಟ್ಟಿದ್ದೆ. ಅದು ಹಾಗೇ ನಾನು ಅಂದ್ಕೊಂಡಾಗ ಅದು ಯಾವತ್ತೂ ಅದು ಆಗೋದೇ ಇಲ್ಲ. ಇವತ್ತು ಉಕ್ಕಿರಲಿಲ್ಲ. ನಾನೇನಾದರೂ ಆ ಬಾಣಲಿ ಇರಲಿಲ್ಲ ಅಂದರೆ ಅದು ಖಂಡಿತ ಉಕ್ಕಿ ಕೆಳಗೆಲ್ಲ ಹರಿದು ನಿಂತಿರ್ತಾ ಇತ್ತು. ತುಂಬ ದಿನ ಆಗಿತ್ತು ಬರೀ ಆಲೂಗಡ್ಡೆ ಬಾಜಿ ಅದು ಇದು ಮಾಡೋದಾಗಿತ್ತಲ್ವ. ಇವತ್ತು ಯಾಕೋ ಗೊತ್ತಿಲ್ಲ, ಅವತ್ತು ಊರಿಂದ ಬರಬೇಕಿದ್ರು ಕೂಡ ಸ್ವಲ್ಪ ಬೆಣ್ಣೆ ತಂದಿದ್ದೆ ಅಲ್ಲ, ಮಸಾಲೆ ದೋಸೆ ತಿನ್ನೋಣ ಅಂತ ಯಾಕೋ ನನಗೆ ಅನ್ನಿಸ್ತಾ ಇತ್ತು. ನಮ್ಮ ಶ್ರೇಯು ಇದ್ದಿದ್ದರೆ ಯಾವಾಗಲೂ ನಾನು ಮಸಾಲೆ ದೋಸೆನೇ ಮಾಡೋದಾಗಿತ್ತು. ಅವನಿಗೆ ಆಲೂಗಡ್ಡೆ ಬಾಜಿ ಸ್ಕೂಲಿಗೆಲ್ಲ ಹೋಗಬೇಕಿದ್ರೆ ಅದನ್ನು ಮಾಡ್ತಾಯಿದ್ದೆ. ಅದು ಸ್ವಲ್ಪ ಬೇರೆ ಥರ ಮಾಡ್ತಾಯಿದ್ದೆ. ಅದು ಹೆಂಗೆ ಮಾಡ್ತಾಯಿದ್ದೆ ಅಂತ ನಾನು ಮೊನ್ನೆ ಹೀಗೆ ನಾನು ಇದರಲ್ಲಿ ನನ್ನ ಲ್ಯಾಪ್ಟಾಪಲ್ಲಿ ಫೋಲ್ಡರ್ಗಳು ಓಪನ್ ಮಾಡ್ತಾ ಇದ್ದೆ. ಅದರಲ್ಲಿ ಶ್ರೇಯುದು ಹಳೆಯ ವೀಡಿಯೋಗಳು ಒಂದಷ್ಟು ಇದ್ದಾವೆ. ಒಂದು 3-4 ವೀಡಿಯೋಗಳು ಸಿಕ್ತು. ಅಂದರೆ ಸಣ್ಣ ಸಣ್ಣದಲ್ಲ, ಫುಲ್ ವೀಡಿಯೋ ಅಪ್ಲೋಡ್ ಮಾಡಿರೋದೇ ಅಂದರೆ ಯೂಟ್ಯೂಬಿಗೆ. ನನಗೇ ಗೊತ್ತಿಲ್ಲ, ನಾನು ನನ್ನ ಮಗ ಒಂದು ಸಲ ಶಿವಮೊಗ್ಗ ಶಾಪಿಂಗಿಗೆ ಹೋಗಿರೋದು, ಹಿಂಗೆ ಒಂದು 2-3 ವೀಡಿಯೋಗಳು ಸಿಕ್ತು. ಅದನ್ನು ನೋಡಿದಾಗ ಮತ್ತು ಇದು ಆಲೂಗಡ್ಡೆ ಬಾಜಿ ಮಾಡ್ತಾಯಿದ್ದಲ್ಲ ಅದ್ರ ವೀಡಿಯೋ ಕೂಡ ಸಿಕ್ಕಿತ್ತು, ಇತ್ತು ಅದರಲ್ಲಿ. ಸುಮ್ಮನೆ ನಾನು ನಮ್ಮ ಮನೆಯವರು ಮಧ್ಯಾಹ್ನ ಕುತ್ಕೊಂಡು ನೋಡ್ತಾ ಇದ್ವಿ. ಶ್ರೇಯು ತುಂಬ ಸಣ್ಣ ಇದ್ದ, ಮತ್ತು ಚಿನ್ನಿ ಹಾಸ್ಟೆಲ್ಲಿಗೆ ಬಿಟ್ಟಿದ್ವಿ ಅಲ್ಲ PUದಲ್ಲಿ, ಅವಳು ಅಲ್ಲಿಂದ ವೀಡಿಯೋ ಕಾಲ್ ಮಾಡಿದ್ರು. ನಾನು ಸ್ಕ್ರೀನ್ ರೆಕಾರ್ಡ್ ಮಾಡಿ ನಿಮಗೆಲ್ಲ ವೀಡಿಯೋನ ಹಾಕಿದ್ದೆ ನಾನು. ನಿಮಗೆಲ್ಲ ನೆನಪಿರುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಸಿಕ್ತು. ಅದ್ರ ವೀಡಿಯೋನ ಇದ್ರ ಜೊತೆ ಸ್ವಲ್ಪ ಹಾಗೆ ಹಾಕ್ತೀನಿ. ನಾನು ಅದನ್ನು ರೆಕಾರ್ಡ್ ಮಾಡಿ ಚಿನ್ನಿಗೆ ಹಾಕಿದ್ದೆ. ನೋಡಿ, ನಮ್ಮದೆಲ್ಲ ಒಂದು ಅಡ್ವಾಂಟೇಜ್ ಏನಂದರೆ ಇದೆಲ್ಲ ಒಂಥರ ಮೆಮೊರಿಯಾಗಿ ಉಳಿಯುತ್ತೆ ನಮ್ಮದು ಯೂಟ್ಯೂಬಲ್ಲಿ ಇರುತ್ತೆ. ನಾವು ಎಷ್ಟೇ ವೀಡಿಯೋ ಏನೇ ರೆಕಾರ್ಡ್ ಮಾಡಿದ್ರೂ ಕೆಲವೊಂದು ಸಲ ಅದೆಲ್ಲ ಹೇಗೇಗೋ ಆಗಿ ಡಿಲೀಟ್ ಆಗಿಬಿಡುತ್ತೆ. ಇದು ಯೂಟ್ಯೂಬಲ್ಲೇ ಆದರೆ ಯಾವಾಗ ಬೇಕಾವಾಗ ನಾವು ನೋಡ್ಬೋದು. ಸುಮಾರು ಸಲ ನಮ್ಮ ಮೊಬೈಲ್ ಹಾಳಾಗಿನೋ ಅಥವಾ ಏನೇನೋ ಆಗಿ ಕೂಡ ಇದಾಗಿಬಿಡುತ್ತೆ. ನಾನು ಅದೇ ಈಗ ಲ್ಯಾಪ್ಟಾಪಲ್ಲಿ ಕೂಡ ವೀಡಿಯೋಸ್ ಇದ್ದಾವಲ್ಲ ಅದೆಲ್ಲದನ್ನು ಒಂದು ಏನಾದ್ರು ಬೇರೆದಕ್ಕೆ ಹಾಕಿ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲಾದರೂ ಲ್ಯಾಪ್ಟಾಪ್ ಹಾಳಾದರೆ ಅಥವಾ ಏನಾದರೂ ಆದರೆ ನನಗೆ ಅದ್ರ ಬಗ್ಗೆ ಏನೂ ಐಡಿಯಾ ಇಲ್ಲ. ಚಿನ್ನಿನ ಕೇಳಬೇಕು, ಬೇರೆ ಏನಾದರೂ ಸಬ್ಸ್ಟ್ಯೂಟ್ ಇದೆಯಾ ಅದಕ್ಕೆ ಅಂತ ಹೇಳಿ, ಏನಾದರೂ ಬೇರೆದ್ರಲ್ಲಿ ಅಂದರೆ ಸೇವ್ ಮಾಡಿ ಇಡೋಂಥದ್ದು ಏನಾದರೂ ಇದ್ದರೆ ಹೇಳು ಅಂತ ಹೇಳಬೇಕು. ಯಾಕಂದರೆ ಕೆಲವೊಂದು ವೀಡಿಯೋಗಳೆಲ್ಲ ಎಷ್ಟು ಒಂಥರ ಪ್ರಿಷಿಯಸ್ ಆಗಿರುತ್ತೆ ಅಲ್ವಾ. ಹಾಗಾಗಿ ಶ್ರೇಯುದು ಕೂಡ ಹಳೆಯ ಸಣ್ಣ ಮಗು ಇರಬೇಕಿದ್ರಿಂದ ಫೋಟೋಸು ಅದು ಇದು ಎಲ್ಲ ಇದೆ. ಮುಂಚೆ ಎಲ್ಲ CD ಬರ್ತಾಯಿತ್ತು ಗೊತ್ತಾ, CDಲಿತ್ತು ಶ್ರೇಯುದು ಫೋಟೋಸ್ ಎಲ್ಲ. ಅದೆಲ್ಲ ಈಗ ನಾನು ಲ್ಯಾಪ್ಟಾಪ್ಗೆ ಹಾಕ್ಕೊಂಡಿದ್ದೀನಿ. ಹಳೆಯ ಫೋಟೋಗಳೆಲ್ಲ ನೋಡಿದಾಗ ಒಂದೊಂದ್ಸಲ ನನಗೆ ನಗು ಬರುತ್ತೆ. ಶ್ರೇಯುದು ನಾನು ಪ್ರೆಗ್ನೆಂಟ್ ಇರಬೇಕಿದ್ರಲ್ಲ ಒಂದಷ್ಟು ಫೋಟೋಸ್ ಎಲ್ಲ ತೆಕ್ಕೊಂಡಿದ್ದೆ. ನಾವು ಮಧ್ಯಾಹ್ನ ಕುತ್ಕೊಂಡು ಅದನ್ನೇ ನೋಡ್ತಾ ಇದ್ವಿ. ಅದು ಯಾವ್ಯಾವುದೋ ಫೋಲ್ಡರಲ್ಲಿ ಎಲ್ಲೆಲ್ಲೋ ಇದೆ, ಅದೆಲ್ಲ ಕ್ಲೀನಾಗಿ ಒಂದಿನ ಕುತ್ಕೊಂಡು ಸೆಟ್ ಮಾಡಬೇಕು.
ಅದೇ ಖುಷಿ ಅನ್ನಿಸ್ತು. ನಾನು ನಿನ್ನೆ ಮಧ್ಯಾಹ್ನ ಈ ವಿಡಿಯೋ ಎಡಿಟ್ ಮಾಡೋದಕ್ಕಿಂತ ಮುಂಚೆ ಅದನ್ನೇ ನೋಡ್ತಾ ಇದ್ವಿ ನಾನು ಮತ್ತು ನಮ್ಮ ಮನೆಯವರು. ಈಗ ಆಲೂಗಡ್ಡೆ ಪಲ್ಯಕ್ಕೆ ನಾನು ಈರುಳ್ಳಿ ಮತ್ತು ಹಸಿಮೆಣಸನ್ನು ಹೆಚ್ಕೊತಾ ಇದ್ದೀನಿ. ಬರೀ ಈರುಳ್ಳಿ ಪಲ್ಯ ಕೂಡ ಮಾಡಿದ್ರೂ ಚೆನ್ನಾಗಿರುತ್ತೆ, ಆಲೂಗಡ್ಡೆ ಹಾಕೋದು ಬೇಡ. ಹಾಗೆ ಈರುಳ್ಳಿ ಪಲ್ಯ ಕೂಡ ಮಾಡ್ಬೋದು. ನಮ್ಮಲ್ಲಿ ಬಾಣಂತನದಲ್ಲಿ ಅದನ್ನು ಮಾಡಿ ಕೊಡ್ತಾರೆ, ನಂಗೆ ಅದು ಇಷ್ಟ ಆಗುತ್ತೆ. ಸ್ವಲ್ಪ ಸಿಹಿ ಸಿಹಿ ಬರುತ್ತೆ. ಹಾಗೆಯೇ ಈ ವಿಡಿಯೋ ಜೊತೆ ನಾನು ನಮ್ಮ ರಿಪ್ಪನ್ಪೇಟೆ ಗಣಪತಿ ವಿಸರ್ಜನೆ ಮಾಡೋ ವಿಡಿಯೋ ಕೂಡ ಹಾಕ್ತೀನಿ. ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಅದು, ಯಾಕಂದರೆ ವಿಸರ್ಜನೆ ಮಾಡಿ ಆಲ್ರೆಡಿ ತುಂಬ ದಿನ ಆಗೋಗಿದೆ. ನನಗೆ ಬೇರೆ ಯಾವುದೂ ವಿಡಿಯೋದೊಳಗಡೆ ಹಾಕೋದಕ್ಕೆ ಆಗಿರಲಿಲ್ಲ, ಹಾಗಾಗಿ ಇದ್ರ ಜೊತೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ವಿಡಿಯೋನ ನೀವು ಕೊನೆ ತನಕ ನೋಡಿದರೆ ಅದು ಕೂಡ ಸಿಗುತ್ತೆ. ರಾತ್ರಿ ನಾನು ನಮ್ಮ ಮನೆಯವರು ಹೋಗಿದ್ವಿ, ತುಂಬ ಹೊತ್ತೇನು ಇರಲಿಲ್ಲ, ನಾವು ಒಂದು ಸ್ವಲ್ಪ ಹೊತ್ತು ಮಾತ್ರ ಇದ್ವಿ. ಸದ್ಯ ರಾತ್ರಿ ಏನು ಮಳೆ ಬರಲಿಲ್ಲ, ಆದರೆ ಬೆಳಗ್ಗೆ ನಮ್ಮ ಮನೆ ಹತ್ರನೇ ಬರುತ್ತೆ, ಆವಾಗ ಮಳೆ ಬಂತು. ಸ್ವಲ್ಪ ಹೊತ್ತು ನೋಡಿಬಿಟ್ಟು ನಾನು ಹಾಗೆ ಮನೆಗೆ ಬಂದೆ. ತುಂಬ ಮಳೆ ಬರ್ತಾ ಇತ್ತು. ಹಾಗೆ ವಿಡಿಯೋ ಶುರು ಮಾಡ್ತಾ ಹೇಳ್ದೆ ಅಲ್ವಾ, ನನ್ನ ಜೀವನ ಒಂಥರ ನಿಂತು ನೀರಾದಂಗೆ ಆಗಿಬಿಟ್ಟಿದೆ. ಎಲ್ಲೂ ಹೋಗದೆ ಬರದೆ ನನಗೆ ಒಂಥರ ಬೇಜಾರು ಥರ ಆಗಿಬಿಟ್ಟಿದೆ. ಮೊನ್ನೆ ಹಬ್ಬಕ್ಕೆ ಊರಿಗೆ ಹೋಗಿದ್ದೆ ಅಲ್ಲ, ಅಲ್ಲಿ ಒಂಥರ ಇದ್ದಂಗೂ ಆಗಲಿಲ್ಲ ಇಲ್ದಿದ್ದಂಗೂ ಆಗಲಿಲ್ಲ, ಹಾಗಾಯಿತು. ಅದಕ್ಕೆ ಅಮ್ಮ ಬಾ ಅಂತ ಕರಿತಾ ಇದ್ದಾರೆ, ನೋಡೋಣ ಒಂದೆರಡು ದಿನ ಹೋಗೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ಹೋದರೆ ಅದೇ ಒಂದು ಹಿಂದಿನ ದಿನ ಹೋಗಿ ನೆಕ್ಸ್ಟ್ ಡೇ ಒಂದಿನ ಇದ್ದು ನೆಕ್ಸ್ಟ್ ಡೇ ಮತ್ತೆ ಬರೋದೆ. ನನಗೆ ಆ ಬಸ್ಸಿಗೆ ಹೋಗಿ ಬರೋದೇ ನನಗೊಂಥರ ರಗಳೆ ಆದಂಗೆ ಆಗ್ತಾಯಿದೆ. ಅವತ್ತು ಹೋದಾಗಂತೂ ಊರಿಂದ ಬರಬೇಕಿದ್ರೆ ಚಿನ್ನಿ ನನಗೆ ರೋಸ್ಗೆ ಬಂದಂಗೆ ಆಗಿಬಿಟ್ಟಿತ್ತು. ವಾಪಸ್ ಅತ್ಲಾಗ ಮನೆಗೆ ಹೋಗೋ ಹಾಗೂ ಇಲ್ಲ, ಇತ್ಲಾಗ ಊರಿಗೆ ಬರೋ ಹಾಗೂ ಇಲ್ಲ, ಆ ಥರ. ಇಬ್ಬರು ಇದ್ದಿದ್ದಕ್ಕೆ ಸ್ವಲ್ಪ ಮಾತಾಡ್ತಾ ಕೂತ್ಕೊಂಡು ಟೈಮ್ ಪಾಸ್ ಹೆಂಗೆಂಗೋ ಆಯಿತು. ಅದೇ ಏನಾದರೂ ಒಬ್ಬಳೇ ಇದ್ದಿದ್ದರೆ ಹುಚ್ಚಿಡ್ದಂಗೆ ಆಗ್ಬಿಡ್ತಿತ್ತೆ ಏನೋ ಗೊತ್ತಿಲ್ಲ. ಹಾಗೆ ನಾನು ವೀಡಿಯೋ ಶೂಟ್ ಮಾಡೋದನ್ನು ಯಾವ ಕ್ಯಾಮ್ರಾದಲ್ಲಿ ಅಂತ ಕೇಳ್ತೀರ, ಅಂದರೆ ಯಾವ ಮೊಬೈಲಲ್ಲಿ ಅಂತ, ಸಾರಿ. ನಂದು ಮೊಬೈಲ್ ಬಂದು ವಿವೋ V20 ಅಂತನೋ ಏನೋ, ತುಂಬ 5-6 ವರ್ಷ ಹಳೇ ಮೊಬೈಲ್ ಇದು. ತುಂಬ ಚೆನ್ನಾಗಿ ಬಂತು. ನಾನೇನಾದರೂ ನೆಕ್ಸ್ಟು ಇನ್ನೂ ಮೊಬೈಲ್ ತೊಗೋಬೇಕು ಅಂತ ಇದ್ದರೆ ನಾನು ವಿವೋನೇ ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಕ್ಯಾಮ್ರಾ ಕ್ಲಾರಿಟಿ ಮಾತ್ರ ತುಂಬಾ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಗುತ್ತೆ. ನನ್ನ ಹತ್ರ ಈಗ ಇನ್ನೂ ಒಂದಿದೆ, ಸ್ಯಾಮ್ಸಂಗ್ ಅವ್ರದ್ದಿದೆ. ಅದು ತೊಗೊಂಡು ಕೂಡ 2 ವರ್ಷ ಆಯಿತು ಅಷ್ಟೇ. ಆದರೆ ನಾನು ಯಾವತ್ತೂ ಅದರಲ್ಲಿ ವೀಡಿಯೋ ಶೂಟ್ ಮಾಡೋದಿಲ್ಲ. ನಂಗೆ ಅದರಲ್ಲಿ ವೀಡಿಯೋ ಅಷ್ಟು ಇಷ್ಟ ಆಗಲ್ಲ, ಅಂದರೆ ತುಂಬ ನ್ಯಾಚುರಲ್ಲಾಗಿ ವೀಡಿಯೋ ಬರೋದಿಲ್ಲ, ಒಂಥರ ರೆಡ್ ರೆಡ್ ಥರ ಬರುತ್ತೆ. ಆಮೇಲೆ ನಮ್ಮ ಮನೆಯವ್ರದ್ದು ಅಷ್ಟೇ, ರೆಡ್ಮಿನೋ ಏನೋ, ಅದಂತೂ ಇನ್ನೂ ಕೆಟ್ಟದಾಗಿದೆ. ನಾನು ಅವತ್ತು ಶ್ರೇಯುದು ಸ್ಕೂಲಿಗೆ ಹೋಗಿದ್ದೆ ಅಲ್ಲ, ಇಲ್ಲಿ ಹಳೆ ಸ್ಕೂಲಿಗೆ, ಆ ವಿಡಿಯೋ ಹಾಕಿದಾಗ ಒಬ್ಬರು ಕೇಳಿದರು ನಿಮ್ಮದು ಯಾವುದು ಅಂತ. ಅದರಲ್ಲಿ ಅದು ನಮ್ಮ ಮನೆಯವ್ರ ಮೊಬೈಲಲ್ಲಿ ನಾನು ವೀಡಿಯೋನ ಶೂಟ್ ಮಾಡಿದ್ದು, ಅದಂತೂ ಚೂರೂ ಚೆನ್ನಾಗಿಲ್ಲ. ನಾನು ಅದೇ ಅಂತ ಇದ್ದೆ ನಮ್ಮ ಮನೆಯವರಿಗೆ, ನೀವೇನಾದರೂ ಮೊಬೈಲ್ ತೊಗೊತೀನಿ ಅನ್ನೋದಿದ್ದರೆ ಕ್ಯಾಮ್ರಾ ಚೆನ್ನಾಗಿರೋಂಥದ್ದೇ ತೊಗೊಳ್ಳಿ, ನನಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ. ಮತ್ತು ಏನಾದರೂ ವ್ಲಾಗಿಂಗ್ ಮಾಡೋರೆಲ್ಲ ಹೆಚ್ಚಾಗಿ ಐಫೋನನ್ನು ಯೂಸ್ ಮಾಡ್ತಾರೆ, ಅದರಲ್ಲಿ ಫಿಲ್ಮ್ಯಾಟಿಕ್ ಶೂಟು ಅದು ಇದು ಎಲ್ಲ ತೆಗೆಯೋದಕ್ಕೆ ಚೆನ್ನಾಗಾಗುತ್ತೆ ಅಂತ.
ನಾನು ವಿವೋನೇ ಯೂಸ್ ಮಾಡ್ತಾಯಿದ್ದೀನಿ. ನನಗೆ ಆ ಥರ ಫಿಲ್ಮೆಟಿಕ್ ಶೂಟ್ ತೆಗಿಯೋಕ್ಕೂ ಬರೋದಿಲ್ಲ. ಮತ್ತು ನನಗೆ ನಾನು ಮಾಡೋ ವ್ಲಾಗಿಂಗಿಗೆ ಇದೇ ಸಾಕು ಅಂತ ನಾನು ವಿವೋದಲ್ಲೇ ಮಾಡ್ತೀನಿ. ಅದು ನಂದು ಹಳೆಯ ಮೊಬೈಲು, ಆದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಬೆಳಗ್ಗೆ ತಿಂಡಿ ಕೂಡ ಆಯಿತು. ನಾನು ಆಮೇಲೆ ವೀಡಿಯೋನ ಮಾಡಲಿಲ್ಲ. ಫಸ್ಟು ಯಾಕೋ ಗೊತ್ತಿಲ್ಲ ದೋಸೆ ಏಳಲೇ ಇಲ್ಲ ಹಂಚು. ಅದು ತೊಳೆದಿದ್ದೆ ನೀರಲ್ಲಿ ನೆನೆಸಿಟ್ಟು. ಆಮೇಲೆ ಚೆನ್ನಾಗಿ ಅದಕ್ಕೆ ಎಣ್ಣೆ ಹಚ್ಚಿ ಸ್ವಲ್ಪ ಇದನ್ನು ಮಾಡಿದ್ಮೇಲೆ ಆಮೇಲೆ ದೋಸೆ ಚೆನ್ನಾಗಿ ಏಳ್ತು. ಆಮೇಲೆ ನಾನು ವೀಡಿಯೋನ ಮಾಡಲೇ ಇಲ್ಲ, ಯಾಕೆ ಅಂತ ನನಗೆ ಗೊತ್ತಿಲ್ಲ. ಹಾಗೆ ಈಗ ಮಧ್ಯಾಹ್ನಕ್ಕೆ ಸ್ವಲ್ಪ ರಸಂ ಮಾಡೋಣ ಅಂತ, ಸ್ವಲ್ಪ ಪತ್ರೊಡೆ ಇದೆ, ಅದನ್ನು ಕೂಡ ಒಗ್ಗರಣೆ ಹಾಕೋಣ ಅಂತ ಹೇಳಿ ರಸಮ್ಗೆ ಅಂತ ನಾನು ಬೇಳೆ ಮತ್ತು ಟೊಮೆಟೊನ ಬೇಯೋದಕ್ಕೆ ಹಾಕಿದ್ದೀನಿ. ಹಾಗೆ ಇದು ನೆಲ ಒರೆಸೋದಕ್ಕೆ ಅಂತ ನೀರು ಹಾಕಿ ಅದಕ್ಕೆ ಸ್ವಲ್ಪ ನಾನು ಸೋಪಿನ ಪುಡಿನ ಹಾಕಿದ್ದೀನಿ. ಕೆಲವೊಬ್ಬರು ನೆಲಕ್ಕೆ ಉಪ್ಪನ್ನ ಹಾಕಿ ಒರೆಸ್ತಾರೆ, ಆ ಥರ ಒರೆಸ್ಬೇಡಿ. ನಾನು ಹೀಗೆ ಯಾವುದೋ ವೀಡಿಯೋ ನೋಡಿದಾಗ ಹೇಳಿದ್ದು, ನಾನು ಮುಂಚೆನೂ ವೀಡಿಯೋ ನೋಡಿ ನೆಲಕ್ಕೆ ಉಪ್ಪು ಹಾಕಿ ಒರೆಸ್ತಾ ಇದ್ದೆ, ಉಪ್ಪು ಹಾಕಿ ಒರೆಸ್ಬಾರ್ದು ಅಂತ ಹೇಳಿದ್ರು. ಯಾರ ಮಾತು ನಂಬೋದು ಯಾರ ಮಾತು ಬಿಡೋದು ಅಂತ ಒಂದೂ ಗೊತ್ತಾಗ್ತಾ ಇಲ್ಲ.
ಕೆಲಸ ಎಲ್ಲ ಆಯಿತು, ಕೆಳಗಡೆ ಒರೆಸಿ ಎಲ್ಲ ಆಯಿತು. ಸ್ವಲ್ಪ ರಸಂ ಮಾಡ್ತೀನಿ, ಏನಾದರೂ ಸ್ವಲ್ಪ ಸಾಂಬಾರಿದೆ, ಸ್ವಲ್ಪ ರಸಂ ಮಾಡ್ತೀನಿ. ಸಾಂಬಾರಲ್ಲಿ ಹಾಗೆ ಹೋಗೋದೆ ಮೊಸರಿಗೆ, ಗೊತ್ತು ನನಗೆ. ಆದರೂ ಏನೋ ಒಂಥರ ಹೆಣ್ಮಕ್ಳಿಗೆ ಹಾಗೆ ಅಲ್ಲ, ಎಸೆಯೋಕ್ಕೂ ಬರಲ್ಲ. ನಮ್ಮ ಚಿನ್ನಿ ಯಾವಾಗಲೂ ಅಂತಿರ್ತಾಳೆ, ನಾವು ನೀ ತಿಂತೀಯೋ ಬಿಡ್ತೀಯೋ ಫ್ರಿಜ್ಜಲ್ಲಿ ಒಂದು ವಾರ ಅದು ಇರಬೇಕು, ಅದಿದ್ದ ಮೇಲೆ ನೀನು ಅದನ್ನು ಆಮೇಲೆ ನೋಡಿ ಎಸೆಯೋದು ಅಂತ. ಹೌದಾ, ಹೌದು ಹೌದು, ನಾವು ಮಾಡೋದು ಹಾಗೇನೆ, ಅವಳು ಹೇಳೋದು ಹಾಗೇನೆ. ಏನೋ ಗೊತ್ತಿಲ್ಲ ನಂಗೆ ಹಾಗೇನೆ. ಸ್ವಲ್ಪ ಚಟ್ನಿ ಗಿಟ್ನಿ ಉಳಿದಿರುತ್ತಲ್ವ ರಾತ್ರಿ, ಅದು ಹಾಗೆ ಇಡೋದು ನಾನು. ಏನಕ್ಕಾದ್ರು ತಿನ್ನೋಕ್ಕಾಗತ್ತೆ ಬೆಳಗ್ಗೆ ಅಂತ, ಸುಳ್ಳೆಲ್ಲ ತಿನ್ನಲ್ಲ ಮಾಡಲ್ಲ, ಒಟ್ಟು ಇರಲಿ ಅಂತ ಇಡೋದು. ಸಾಂಬಾರು ಹಾಗೆ ಕುದಿಸಿ ಇಟ್ಟಿದ್ದೀನಿ, ಸುಮಾರಿದೆ ಸಾಂಬಾರು. ಏನು ಗೊತ್ತಾ, ಇಬ್ಬರು ಸೇರಿ ಊಟ ಮಾಡಿದ್ರೆ ಅದು ಖಾಲಿ ಆಗುತ್ತೆ. ಈಗ ಅವ್ರು ಬೇಡ ಅಂದರೆ ನನಗೂ ಸೇರಲ್ಲ, ಅದು ಆ ಥರ ನನ್ನ ಪ್ರಾಬ್ಲಮ್ ಇದೆ. ಅದು ಒಂಚೂರು ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡೋಣ ಅಂತ ಬಂದೆ. ರೂಮಿನ ಬಾಗಿಲು ಹಾಕೊಂಡಿದ್ದೀನಿ, ಯಾಕಂದರೆ ಮಿಷನ್ ಬಂದುಬಿಡುತ್ತೆ, ಬಂದರೆ ಇಲ್ಲ ಕ್ಲೀನ್ ಮಾಡೋಕ್ಕೆ ಬಿಡಲ್ಲ. ಅದಕ್ಕೇ ಚಿನ್ನಿ ರೂಮಲ್ಲೇ ಹಾಕಿ ಈ ನಮ್ಮ ರೂಮಿನ ಬಾಗಿಲು ಹಾಕೊಂಡು ಬಂದಿದ್ದೀನಿ. ಬೆಡ್ ಇವತ್ತು ನಾನು ನೀಟಾಗಿ ಮಾಡಿಲ್ಲ, ಚಿನ್ನಿ ಬೆಡ್ ಕ್ಲೀನ್ ಮಾಡ್ದಂಗೆ ಆಗಿದೆ. ಮಿಷನ್ ಏನಾಗಿದೆ ಅಂದರೆ ನಿನ್ನೆ ಚಾರ್ಜಿಗೆ ಕುತ್ಕೊಂಡೇ ಇಲ್ಲ. ಬೆಳಗ್ಗೆ ಬಂದೊಳೆ ಇವತ್ತು ಇಲ್ಲಿ ಬೆಡ್ ಭಾಳ ಗಲೀಜಾಗಿದೆ, ಡ್ರೆಸ್ಸಿಂಗ್ ಟೇಬಲ್ಲು, ಇದು ಗ್ಲಾಸು ಇದನ್ನು ತಂದಿಲ್ಲ, ಸ್ಪ್ರೇ ಬಾಟ್ಲು. ಹಾಗೆ ಒಂದ್ಸಲ ಒರೆಸ್ಕೊತೀನಿ. ಕೊನೆಗೆ ಸಂಜೆ ನಾನು ಯಾವಾಗಲೂ ಡ್ರೆಸ್ಸಿಂಗ್ ಟೇಬಲ್ಸ್ ಹೆಚ್ಚಾಗಿ ಸಂಜೆ ಮಾಡೋದು ಜಾಸ್ತಿ ಕ್ಲೀನು, ಆರಾಮಾಗಿ ಟೈಮ್ ತೊಗೊಂಡು ಟೈಮ್ ಪಾಸು ಆಗುತ್ತಲ್ವ, ಸಂಜೆ ಏನು ಕೆಲಸ ಬೇರೆ ಇರಲ್ಲ. ಹಾಗಾಗಿ ಏನೋ ಹೇಳ್ತಾ ಇದ್ದೆ ನೋಡಿ, ಎಲ್ಲಿಂದ ಎಲ್ಲಿಗೋ ಹೋಯಿತು, ಏನೋ ಹೇಳ್ತಾ ಇದ್ದೆ. ಹಾಂ, ಇದು ಯಾಕೋ ಗೊತ್ತಿಲ್ಲ, ಅದು ಮಾಪ್ದು ಚಾರ್ಜೇ ಆಗಿರಲಿಲ್ಲ, ಚಾರ್ಜಿಗೆ ಹೋಗಿ ಸರಿಯಾಗಿ ಕುತ್ಕೊಂಡೇ ಇರಲಿಲ್ಲ. ನಾನು ಬೆಳಗ್ಗೆ ಬಂದು ಇದೆಲ್ಲ ಕ್ಲೀನ್ ಮಾಡಿದೆ 9 ಗಂಟೆ ಅಷ್ಟೊತ್ತಿಗೆ. ನಮ್ಮ ಮನೇಲಿ ಇವತ್ತು ಬಂದು ಸ್ವಲ್ಪ ಲೇಟ್ ಆಗಿತ್ತು. ಆಮೇಲೆ ಹಾಕ್ತೀನಿ, ಚಾರ್ಜೇ ಇಲ್ಲ, ಹೋಗೋದೇ ಇಲ್ಲ, ರೆಡ್ ಕಲರ್ದು ಬರ್ತಾಯಿತ್ತು. ಆಮೇಲೆ ಮತ್ತೆ ಬಂದು ಚಾರ್ಜಿಗೆ ಹಾಕಿ ಈಗ 10:30 ಆಗಿದೆ, ವೀಡಿಯೋ ಪಬ್ಲಿಷ್ ಮಾಡಿ ಈಗ ಬಂದು ಮಿಷನ್ ಹಾಕಿದ್ದೀನಿ. ನಮ್ಮ ಮನೆಯವರು ತಿಂಡಿ ತಿಂದು ಊರಿಗೆ ಹೋದರು. ನಮ್ಮ ಮನೆಯವ್ರದ್ದೇ ಅನಿಸುತ್ತೆ ಫೋನು.
ಒಂದು ನಿಮಿಷ ಮಾತಾಡ್ಕೊ ಬರ್ತೀನಿ. ನಾನು ಇಡ್ಲಿ ರವೆ ಖಾಲಿಯಾಗಿತ್ತು, ಸಿಂಬನ್ ಬಿಸ್ಕೆಟ್ ಖಾಲಿಯಾಗಿದೆ ಅಂತ ಹೇಳಿದ್ದೆ. ಆಮೇಲೆ ಏನು ಬೇಕು ಅಂತ ಕೇಳಿದ್ರು. ಇಡ್ಲಿ ರವೆ ಒಂದು ಹೇಳಿದ್ದೆ, ಇನ್ನೊಂದೇನೋ ಹೇಳಿದ್ದೆ, ನನಗೆ ಮರ್ತೋಯ್ತು. ಇರಲಿ ಬಿಡ್ರಿ, ಅವೆರಡೇ ತೊಗೊಂಡು ಬನ್ನಿ ಅಂತ ಅಂದೆ. ಅದಕ್ಕೆ ಫೋನ್ ಮಾಡಿದರು. ಮತ್ತು ಉದೋ ಅಂತ ಕೆಳಗೆ ಹೋದೆ. ಮತ್ತೇನಾದ್ರು ಹಾಗೆ ಅಲ್ಲ, ಫೋನ್ ಕೆಳಗೆ ನಾನು ಇಲ್ಲಿ ಮೇಲೆ ತಂದಾಗ ಒಂದು ಫೋನು ಬರಲ್ಲ. ನಾನು ಕೆಳಗೆ ಯಾವಾಗ ಇಟ್ಟು ಬರ್ತೀನಿ ಆವಾಗಲೇ ನನಗೆ ಫೋನ್ ಬರೋದು ಜಾಸ್ತಿ. ಎಷ್ಟು ಚೆನ್ನಾಗಿ ಬಿಸಿಲು ಬಿಟ್ಟಿತ್ತು ಗೊತ್ತಾ, ಈಗ ಮತ್ತೆ ಮೋಡ ಆಗಿದೆ. ನೆಲ ಒರೆಸಿರೋ ಬಟ್ಟೆನೆಲ್ಲ ವಾಶ್ ಮಾಡಿ ಒಣಗಿಸಿ ಬಂದಿದ್ದೆ. ಅದೇ ಟಾಯ್ಲೆಟ್ ಒಂದು ತೊಳಿಬೇಕು, ಇದೇ ಡ್ರೆಸ್ಸಿಂಗ್ ಟೇಬಲ್ ಕ್ಲೀನ್ ಮಾಡಿಬಿಟ್ಟು ಟಾಯ್ಲೆಟು ಬಾತ್ರೂಮು ತೊಳೆದು ಸ್ನಾನ ಮುಗಿಸಿ ಸಾರು ಮಾಡಬೇಕು. ಅಲಸಂದೆ ಕಾಳು ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೇನೋ ನಿಜ, ನಿನ್ನೆ ನೆನೆಸ್ಬೇಕು ಅಂದಿದ್ದು ನಿಜ, ರಾತ್ರಿ ಮರ್ತೇ ಹೋಗಿದೆ. ಅದಕ್ಕೆ ಇವತ್ತಾರು ನೆನೆಸಿ ನಾಳೆನಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತಿಳಿಸಾರು ಮಾಡಿ ಅಲಸಂದೆ ಕಾಳು ಪಲ್ಯ ಮಾಡೋಣ ಅಂತ ತಲೆಯಲ್ಲಿ ಓಡ್ತಾ ಇತ್ತು, ಅದು ರಾತ್ರಿ ಮರ್ತೇ ಹೋಯಿತು. ನಾನು ವೀಡಿಯೋನ ಮಾಡ್ತೀನಲ್ವ, ಅದಕ್ಕೆ ನನಗೆ ಒಬ್ಬರು ಕಮೆಂಟ್ ಹಾಕಿದ್ರು ಯಾವತ್ತು ಗೊತ್ತಾ, ಚಿನ್ನಿ ನಾನು ಊರಿಗೆ ಹೋಗಿರೋ ವ್ಲಾಗಲ್ಲಿ ನೀವು ತುಂಬ ನ್ಯಾಚುರಲ್ ಆಗಿ <laughs> ಮಾತಾಡ್ತೀರಾ ಅಂತ ಹೇಳಿ. ಹೌದು, ಸ್ಕ್ರಿಪ್ಟ್ ಗಿಫ್ಟ್ ಆ ಥರ ಎಲ್ಲ ಇಟ್ಕೊಂಡು ಮಾಡಿದ್ರೆ ಅದು ವ್ಲಾಗ್ ಅಂತ ಅನಿಸಲ್ಲ. ಮತ್ತು ದಿನ ನಾವು ಡೈಲಿ ವ್ಲಾಗ್ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಏನು ಬರುತ್ತೆ ಅದನ್ನೇ ಮಾತಾಡಬೇಕೇ ಹೊರತು, ಇಲ್ಲಾಂದರೆ ಸ್ಕ್ರಿಪ್ಟ್ ಎಲ್ಲಿ ಅಂತ ಮಾಡ್ತೀರಾ, ಏನು ಅಂತ ಮಾಡ್ತೀರಾ, ದಿನ ಒಂದೊಂದು ಬರಿಬೇಕಾಗತ್ತೆ ಸ್ಕ್ರಿಪ್ಟು. ನಾನು ಮುಂಚೆ ಬರ್ಕೊತಾ ಇದ್ದೆ, ಅಂದರೆ ಕೆಲವೊಂದು ವ್ಲಾಗ್ಗಳನ್ನೆಲ್ಲ ನೋಡಿ ರೆಫರ್ ಮಾಡಿ, ಅಂದರೆ ಪೂರ್ತಿ ಕಾಪಿ ಅಲ್ಲ, ಒಂದೊಂದು ಯಾವ್ದಾದ್ರು ಇಷ್ಟ ಆದಿದ್ದು ಬರ್ಕೊತಾ ಇದ್ದೆ. ಆ ಬುಕ್ ಕೂಡ ಇಲ್ಲೇ ಇದೆ, ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಇಟ್ಕೊಂಡಿರ್ತೀನಿ ನಾನು ಯಾವಾಗಲೂ. ಆಮೇಲೆ ಏನಾದರೂ ಒಂದು ತಮ್ನೇಲ್ ನೆನಪಾದಾಗ ಅದನ್ನು ಕೂಡ ಬರ್ಕೊಂಡಿರ್ತೀನಿ. ನೆಕ್ಸ್ಟ್ ನನ್ನ ವೀಡಿಯೋದಲ್ಲಿ ಹೇಳಿ ಆ ತಮ್ನೇಲ್ ಹಾಕೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ. ತುಂಬ ಕಷ್ಟ ಇರುತ್ತೆ ವ್ಲಾಗ್ ಮಾಡೋದು, ಈಸಿ ಅಲ್ಲ. ನೀವು ಅಂದ್ಕೊಂಡಿರ್ಬೋದು ಏನೋ ಒಂದು ವೀಡಿಯೋ ಮಾಡ್ತಾರೆ ಹಾಕ್ತಾರೆ ಅಂತ, ಹಾಗಿರಲ್ಲ ವ್ಲಾಗು, ತುಂಬಾ ಕಷ್ಟ ಇರುತ್ತೆ. ಆಮೇಲೆ ನೆಗೆಟಿವ್ ಕಮೆಂಟ್ಗೂ ಏನು ಇದು ಮಾಡಬೇಡಿ ಅಂತೀರಾ, ಅದೊಂದೇ ತಲೆಯಲ್ಲಿ ಉಳಿಯೋದು. ಪ್ರತಿಯೊಂದು ವೀಡಿಯೋ ಎಡಿಟ್ ಮಾಡಬೇಕಿದ್ರು, ಪ್ರತಿಯೊಂದು ವೀಡಿಯೋ ಮಾಡಬೇಕಿದ್ರು ಓ ಇದಕ್ಕೆ ಈ ಥರ ಕಮೆಂಟ್ ಬರಬಹುದೇನೋ ಅನ್ನೋ ಥಾಟಲ್ಲೇ ನಾವು ಇರ್ತೀವಿ. ಕೆಲವೊಂದು ಸಲ ನಾವು ಅಂದ್ಕೊಂಡಿರೋದಕ್ಕೆ ಅವ್ರು ಯಾರೂ ನೆಗೆಟಿವ್ ಹಾಕಲ್ಲ. ನಾನು ಏನು ಅಂದ್ಕೊಳ್ಳದೆ ತುಂಬ ಚೆನ್ನಾಗಿದೆ ಅಂತ ವೀಡಿಯೋ ಮಾಡಿರ್ತೀನಲ್ಲ, ಆ ವಿಡಿಯೋಕ್ಕೆ ತುಂಬ ನೆಗೆಟಿವ್ ಕಮೆಂಟ್ಗಳು ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಕೆಲವೊಂದಕ್ಕೆ ನಾನೀಗ ಆ ಕಮೆಂಟ್ಗಳು ನೀವು ನೋಡಿ, ಕೆಲವೊಂದು ನನಗೆ ಒಳ್ಳೇದನ್ನು ಬರೀತಾರೆ ಒಬ್ಬರು, ಅದು ನನಗೆ ನೆಗೆಟಿವ್ ಆಗು ಬರೀತಾರೆ. ನಾನು ಯಾವುದಕ್ಕೂ ರೆಸ್ಪಾನ್ಸೇ ಮಾಡಲ್ಲ, ನನಗೆ ಅವ್ರ ಸವಾಸನೇ ಬೇಡ ಆಗಿಬಿಟ್ಟಿದೆ ನನಗೆ. ನಾನು ಹಾಗೇನೆ, ನಾನು ಯಾರಾದರೂ ನಂಗೆ ಬೇಡ ಆಯಿತು ಅಂದರೆ ನಾನು ಅವ್ರ ಸುದ್ದಿಗೆ ಹೋಗಲ್ಲ, ಅವ್ರ ಬಗ್ಗೆ ಮಾತೋ ಆಡಲ್ಲ, ಅವ್ರ ಒಂದು ಹಿಂಗೆ ನೋಡೋದು ಇಲ್ಲ, ಅವ್ರ ಬಗ್ಗೆ ಯೋಚನೆನೂ ಮಾಡಲ್ಲ. ಆ ಥರ ನಾನು ಅವ್ರನ್ನ ಹಾಗೆ ಬಿಟ್ಟುಬಿಟ್ಟಿದ್ದೀನಿ. ಏನಾರು ಮಾಡ್ಕೊಳ್ಳಿ, ನೆಗೆಟಿವರು ಹಾಕ್ಕೊಳ್ಳಿ, ಪಾಸಿಟಿವ್ ಆಗಾರು ಹಾಕ್ಕೊಳ್ಳಿ, ನನಗೆ ಅವ್ರ ಸಹವಾಸ ಬೇಡ ಅನ್ನೋ ಥರ ಆಗಿದೆ ನನಗೆ.
ಅಷ್ಟೇ, ಮತ್ತೇನಿಲ್ಲ. ಈಗ ಡ್ರೆಸ್ಸಿಂಗ್ ಟೇಬಲ್ ಒಂಚೂರು ಎಲ್ಲಿಂದ ಕ್ಲೀನ್ ಮಾಡಲಿ ಅಂತ ನೋಡ್ತಾ ಇದ್ದೀನಿ. ಮುಗ್ಗು ಬಂದಂಗೆ ಆಗಿದೆ ಈ ವುಡ್ದು. ಅವತ್ತು ಒಂದಿನ ಒರೆಸಿದ್ದೆ, ಹೀಗೆ ಆಗಿತ್ತು. ಇವತ್ತು ಅದಕ್ಕೆ ಸ್ಪ್ರೇ ಹೊಡೆಯೋದು ಬೇಡ, ಹಸಿ ಹಸಿ ಆಗುತ್ತಲ್ವ ಅಂತ ಅಂದ್ಕೊಂಡೆ. ಹೊಡೆಯಲ್ಲ, ಸ್ಪ್ರೇ ಹೊಡೆಯಲ್ಲ, ಹಾಗೆ ಒರೆಸ್ತೀನಿ. ಆದರೆ ಗ್ಲಾಸ್ ಮಾತ್ರ ಸ್ಪ್ರೇ ಹೊಡಿಬೇಕು, ಇಲ್ಲದಿದ್ದರೆ ಬರೋದಿಲ್ಲ. ಅಪ್ಪ ಹೂವು ಒಂದು ಇಲ್ಲ ಡ್ರೆಸ್ಸಿಂಗ್ ಟೇಬಲ್ ಮೇಲೆ, ಬಾಕಿ ಎಲ್ಲ ಇದ್ದಾವೆ. ಇದನ್ನೆಲ್ಲ ಈಗ ಖಾಲಿ ಮಾಡಬೇಕು. ಎಂಥ ಖಾಲಿ ಮಾಡಿದ್ರು ಮತ್ತಿಲ್ಲೇ ಇಡಬೇಕು, ಮತ್ತೆಲ್ಲೂ ಬೇರೆ ಜಾಗ ಇಲ್ಲ. ಹಾಗಾಗಿ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು, ಎಷ್ಟು ಗಂಟೆ ಗೊತ್ತಾ? 10 ಗಂಟೆ 47 ನಿಮಿಷ, 48 ನಿಮಿಷ ಆಗಿದೆ. 11 ಗಂಟೆ ಒಳಗೆ ಕ್ಲೀನ್ ಮಾಡ್ಕೊಂಡು ಟಾಯ್ಲೆಟ್ ತೊಳ್ಕೊಂಡು ಸ್ನಾನ ಮಾಡಿಬಿಡ್ತೀನಿ. ಬೇಗ ಬೇಗ ಸ್ನಾನ ಮಾಡಿ ಒಂಚೂರು ಎಡಿಟಿಂಗ್ ಮಾಡ್ಕೊತೀನಿ. ಮಧ್ಯಾಹ್ನ ನಮ್ಮ ಮನೆಯವ್ರು ಬರೋದ್ರಿಗೆ ಸ್ವಲ್ಪ, ನಮ್ಮ ಮನೆಯವ್ರು ಬರೋದು ಲೇಟ್ ಆಗುತ್ತೆ ಅಂತಾರೆ, ಹಾಗಾಗಿ ಅವ್ರು ಬರೋದ್ರಿಗೆ ಸ್ವಲ್ಪ ಎಡಿಟಿಂಗ್ ಮಾಡಿಕೊಂಡ್ರೆ ಆಮೇಲೆ ನನಗೆ ಈಸಿ ಆಗುತ್ತೆ.
ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿದೆ. ಆಮೇಲೆ ನನ್ನ ರೂಮ್ನು ಕೂಡ ಒಂದು ಸಲ ಒರೆಸ್ಕೊಂಡು ಬಂದೆ. ಮಿಷನಲ್ಲಿ ಹಾಕಿದ್ದೆ ಅಲ್ಲ, ಅದು ಯಾಕೋ ನಂಗೆ ಅಷ್ಟು ಕ್ಲೀನ್ ಅಂತ ಅನ್ನಿಸ್ಲಿಲ್ಲ. ನಾನು ಅದಕ್ಕೆ ನಮ್ಮ ರೂಮಿಗೆ ಮಾತ್ರ ಎರಡೆರಡು ಸಲ ನಾನು ಮಿಷನ್ ಹಾಕ್ತೀನಿ. ಅಂದರೆ ನಾವು ಓಡಾಡ್ತಿರ್ತೀವಲ್ವ, ಹಾಗಾಗಿ ಸ್ವಲ್ಪ ಗಲೀಜು ಜಾಸ್ತಿ ಆಗಿರುತ್ತೆ. ಹಾಗೆ ನಮ್ಮ ರೂಮಿನ ಮೇಲ್ಗಡೆ ಒಂದು ಹಿಡಿ ಇಟ್ಟಿದ್ದೆ, ಆ ಹಿಡಿ ಕೂಡ ಕಳೆದೋಗಿದೆ. ಅದೀಗ ಹುಡುಕ್ಬೇಕು ಎಲ್ಲಿ ಇಟ್ಟಿದ್ದೀನಿ ಅಂತ. ನಾನು ಒಂದೊಂದು ಸಲ ನೆಲ ಮಿಷನ್ ಹಾಕೋದ್ಕಿಂತ ಮುಂಚೆ ಕಸ ಹೊಡೆದು ಮಿಷನ್ ಹಾಕ್ತಾಯಿದ್ದೆ. ಇವಾಗ ಹಾಗಲ್ಲ, ಮಿಷನ್ನನ್ನೇ ಹಾಕ್ತಾಯಿದ್ದೀನಿ. ಹಾಗಾಗಿ ಅಷ್ಟು ರೂಮು ಕ್ಲೀನ್ ಆಗ್ತಾ ಇರಲಿಲ್ಲ. ಇವತ್ತು ನಾನೇ ಕೈಯಲ್ಲೇ ಕ್ಲೀನಾಗಿ ಒರೆಸ್ಕೊಂಡು ಬಂದೆ. ಹಾಗೆ ರಸಂ ಕೂಡ ಆಯಿತು, ಹಾಗೆ ಅನ್ನ ಕೂಡ ಆಯಿತು. ಪತ್ರೊಡೆಗೆ ಎಲ್ಲ ಹೆಚ್ಚಿ ಇಟ್ಟಿದ್ದೀನಿ. ಊಟಕ್ಕೆ ಬರ್ತಾರಲ್ವ ಆ ಟೈಮಲ್ಲಿ ಅದಕ್ಕೆ ಒಗ್ಗರಣೆ ಹಾಕೋಣ ಅಂತ ಹೇಳಿ ತುಂಬ ಸಲ ಇದ್ರದ್ದು ರೆಸಿಪಿ ಶೇರ್ ಮಾಡಿದ್ದೀನಿ, ಹಾಗಾಗಿ ಏನೂ ಹೇಳ್ತಾಯಿಲ್ಲ. ಜಸ್ಟ್ ಈರುಳ್ಳಿ ಮತ್ತು ಉದ್ದಿನಬೇಳೆ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆಲಿ ಒಗ್ಗರಣೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಅಷ್ಟೇ ಕೊಬ್ಬರಿ ಎಣ್ಣೆ ಚೂರೇ ಚೂರು ತುಪ್ಪನ ಹಾಕ್ತೀನಿ. ಇದು ಸ್ವಲ್ಪ ಹೀಟ್ ಅಂತ ಹೇಳ್ತಾರೆ, ಹಾಗಾಗಿ ನಾನು ಪತ್ರೊಡೆಗೆ ಸ್ವಲ್ಪ, ತುಂಬ ಅಲ್ಲ, ಒಂದು ಸ್ವಲ್ಪ ತುಪ್ಪ ಹಾಕಿ ಈ ಥರ ಒಗ್ಗರಣೆನ ಹಾಕಿದೆ. ಸ್ವಲ್ಪ ಉಪ್ಪು ಮತ್ತು ಖಾರ ಕಡಿಮೆ ಇತ್ತು. ಆಮೇಲೆ ನಾನು ಮೇಲಿಂದ ಒಂದು ಚೂರೇ ಚೂರು ಸಾಂಬಾರು ಪುಡಿನ ಹಾಕ್ತೀನಿ, ಆವಾಗ ಒಂಥರ ಘಮ ಘಮ ಅಂತಿರುತ್ತೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದರು, ಆಮೇಲೆ ಊಟ ಕೂಡ ಆಯಿತು. ಇದು ಇನ್ನೊಂದು ದಿನದ ವ್ಲಾಗ್ ಇದು. ನಾನು ಮತ್ತು ನಮ್ಮ ಮನೆಯವರು ಈಗ ಗಣಪತಿ ಬಿಡ್ತಾರಲ್ವ, ಅದನ್ನು ನೋಡೋದಕ್ಕೆ ಅಂತ ಹೊರಟಿದ್ದೀವಿ. ನಮ್ಮ ರಿಪ್ಪನ್ಪೇಟೆಯಲ್ಲಿ ಹೆಂಗಂದರೆ ಹಿಂದೂ ಮಹಾಸಭಾದಿದ್ದು, ಶಿವಮೊಗ್ಗದ್ದು, ರಿಪ್ಪನ್ಪೇಟೆದು, ಆಯನೂರು ಮೂರು ಗಣಪತಿನ ಒಂದೇ ದಿನ ಬಿಡೋ ಥರ ಆಯಿತು. ಯಾವಾಗಲೂ ಈ ಥರ ಆಗ್ತಿರ್ಲಿಲ್ಲ, ಇರಬೇಕು, ಹಿಂದೆ ಮುಂದೆ ಮಾಡಿ ಬಿಡ್ತಾಯಿದ್ರು. ಈ ಸಲ ಹಾಗಾಗಿದೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು, ನನಗೂ ಗೊತ್ತಿಲ್ಲ. ಆದರೆ ಶಿವಮೊಗ್ಗದ ಬಿಟ್ಟಿದ್ದು ಗೊತ್ತಿತ್ತು. ನಮ್ಮ ರಿಪ್ಪನ್ಪೇಟೆಯಲ್ಲಿ ಇವತ್ತು ಶನಿವಾರ ಗಣಪತಿನ 4 ಗಂಟೆಗೆ ಮಂಟಪದಿಂದ ಎತ್ತಿದ್ರೆ ನಾಳೆ ಬೆಳಗ್ಗೆ 12 ಗಂಟೆ 1 ಗಂಟೆ ಆ ಟೈಮಿಗೆ ಗಣಪತಿನ ವಿಸರ್ಜನೆ ಮಾಡೋದಾಗುತ್ತೆ. ಇಡೀ 4 ರೋಡ್ ಇದ್ದಾವೆ, 4 ರೋಡಿಗೂ ಗಣಪತಿ ಹೋಗಿ ಬಂದು ಆ ನಂತರ ವಿಸರ್ಜನೆ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಿದರು ಈ ಸಲ ಅಂತೂ, ಲೈಟೆಲ್ಲ ಹಾಕಿಬಿಟ್ಟು. ಆದರೆ ಈಗ DJ ಎಲ್ಲ ಹಾಕೋ ಹಾಗಿಲ್ಲಲ್ಲ, ಹಾಗಾಗಿ ದೊಡ್ಡ DJ ಬಂದಿರಲಿಲ್ಲ ನಾವು ಹೋದಾಗ, ಆಮೇಲೇನೋ ಬಂತು ಅಂತ ಹೇಳಿದ್ರು. ಈ ಥರ ಎಲ್ಲ ಒಂದು ಮೆರವಣಿಗೆ ಆ ಥರದ್ದೆಲ್ಲ ಇದ್ದರೆ, DJ ಇದ್ದರೆ ಚೆನ್ನಾಗಿರುತ್ತೆ. ಆದರೆ ಹಾಡನ್ನು ನಾನು ಹಾಕೋ ಹಾಗಿಲ್ಲ, ಹಾಡು ಹಾಕಿದ್ರೆ ನನಗೆ ಕಾಪಿರೈಟು ಸ್ಟ್ರೈಕ್ ಬಂದುಬಿಡುತ್ತೆ. ತುಂಬ ಅಂದರೆ ತುಂಬ ಜನ ಸೇರ್ತಾರೆ, ಒಂದು 5-6 ಸಾವಿರ ಜನ ಸೇರ್ದಂಗೆ ಸೇರ್ತಾರೆ. ನಾನೊಂದು ಸ್ವಲ್ಪ ಮಾತ್ರ ನಿಮಗೆ ಮ್ಯೂಸಿಕ್ನ ಹಾಕಿದೆ, ಯಾಕಂದರೆ ನೀವು ಅದನ್ನು ಎಂಜಾಯ್ ಮಾಡಲಿ ಅಂತ. ಕಾಪಿರೈಟ್ ಸ್ಟ್ರೈಕ್ ಆ ಥರ ಏನೂ ಬರದೇ ಇದ್ದರೆ ಸಾಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು ಅಂತ. ಆ ಸೌಂಡಿಗೆ ನಮಗೇನೆ ಡ್ಯಾನ್ಸ್ ಮಾಡೋಣ ಅಂತ ಅನ್ನಿಸ್ತಾಯಿತ್ತು. ನಮಗೇನು ಡ್ಯಾನ್ಸ್ ಬರಲ್ಲ, ಏನೂ ಇಲ್ಲ. ನಮ್ಮ ಮನೆಯವ್ರಿಗೆ ಇದೆಲ್ಲ ಏನು ಅಷ್ಟು ಇಷ್ಟ ಇಲ್ಲ. ಆದರೆ ನಮ್ಮ ಮನೆಯವರು ಈ ಸಲ ನನ್ನನ್ನು ತುಂಬ ಟೈಮ್ ಕರ್ಕೊಂಡು ಹೋದರು. ಅಂದರೆ ನಾವು ಹೋದಾಗ 9 ಗಂಟೆ ಆಗಿತ್ತು ಅನಿಸುತ್ತೆ, ಅವ್ರು ಬಂದಿದ್ದು ಲೇಟಾಗಿತ್ತು. ಅವರೇ ಅಲ್ಲೇ ಇದ್ರಂತ, ಅಲ್ಲೇ ಫ್ರೆಂಡ್ಸ್ ಜೊತೆಗೆ. 9 ಗಂಟೆಗೆ ಮನೆಗೆ ಬಂದು ನನ್ನನ್ನು ಕರ್ಕೊಂಡು 10 ಗಂಟೆ ತನಕ ನಾವು ಇದ್ದು ಬಂದ್ವಿ. ನಾನು ಯಾವತ್ತೂ ಇಷ್ಟು ಲೇಟಾಗಿ ಅಂದರೆ ಇಷ್ಟು ಲೇಟಾಗೋ ತನಕ ಹೋಗಿದ್ದೆ ನನಗೆ ಗೊತ್ತೇ ಇಲ್ಲ. ಇವತ್ತು ನಮ್ಮ ಮಗನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ. ಯಾಕಂದರೆ ಅವನಿದ್ದಿದ್ರೆ ಗೊತ್ತಲ್ವಾ ಆ ಏಜು ಹೇಗೆ ಅಂತ, ಅವ್ನ ಫ್ರೆಂಡ್ಸ್ ಜೊತೆ ಸೇರಿಬಿಟ್ಟು ಮಜಾ ಮಾಡ್ತಾಯಿದ್ದ. ಆಮೇಲೆ ತುಂಬ ಅಂಗಡಿಗಳು ಬಂದಿತ್ತು ತಿನ್ನೋಕ್ಕೆ, ಏನೇನು ಬೇಕೋ ಆ ಥರ ಅಂಗಡಿಗಳು ತುಂಬ ಇತ್ತು. ಶ್ರೇಯುನ್ ತುಂಬ ಅಂದರೆ ತುಂಬ ನೆನ್ಪು ಮಾಡಿಕೊಂಡೆ ನಾನಂತೂ. ಪಾಪ ಆವಾಗ ಒಂದು ಸಣ್ಣವನು ಇರಬೇಕಿದ್ರೆ ನಾವು ಅಷ್ಟು ಕೊಡಿಸ್ತಿರ್ಲಿಲ್ಲ, ಇವಾಗ ನಾವು ಕೊಡಿಸೋ ಟೈಮ್ ಬಂದಿದೆ, ಅವನಿಲ್ಲ ಅನ್ನೋ ಥರ ಆಗ್ತಾಯಿತ್ತು. ಹಾಗೇನೆ ಅಲ್ವಾ, ಹಲ್ಲಿದ್ದಾಗ ಕಡಲೆ ಇಲ್ಲ, ಕಡಲೆ ಇದ್ದಾಗ ಹಲ್ಲಿಲ್ಲ ಅಂತಾರಲ್ವ, ಹಾಗೇನೆ ಮಕ್ಕಳಿದ್ರೆ ಗೊತ್ತಲ್ವಾ, ಅದು ಇದು ಹಾಳು ಮುಳು ತಿನ್ನೋಕ್ಕೆ ಇದು ಮಾಡ್ತಾರೆ. ನಾವು ಅವತ್ತು ಗಣಪತಿ ಇದು ಪ್ರಸಾದ ಇಸ್ಕೊಬರೋದಕ್ಕೆ ಹೋದಾಗೂ ಅಷ್ಟೇ, ನಾನು ಶ್ರೇಯನ್ ತುಂಬ ನೆನ್ಪು ಮಾಡಿಕೊಂಡೆ. ಯಾಕಂದರೆ ಅವ್ನು ಯಾವಾಗಲೂ ಅಲ್ಲಿ ಜೋಳ ಮಾಡ್ತಾರೆ, ಬೇಯಿಸಿ ಅದಕ್ಕೆ ಉಪ್ಪು ಖಾರ ಎಲ್ಲ ಹಚ್ಚಿ ಕೊಡ್ತಾರಲ್ಲ ಅದು, ಆಮೇಲೆ ಮತ್ತೊಂದು ಅದೇನೋ ಒಂಥರ ಮಸಾಲೆ ಎಲ್ಲ ಹಾಕಿ ಮಾಡಿ ಕೊಡ್ತಾರೆ, ಒಂದು ಡಬ್ಬ ಥರ ಇಟ್ಕೊಂಡಿರ್ತಾರಲ್ವ, ಅದನ್ನು ತುಂಬ ತಿಂತಾಯಿದ್ದ ಅವನು. ಆದರೆ ನಂಗೆ ಹೊಟ್ಟೆ ಉರಿತಾಯಿತ್ತು, ಯಾಕಂದರೆ ಒಂದು ಸಣ್ಣ ಕಪ್ಪಲ್ಲಿ ಕೊಡ್ತಾರೆ 15 ರೂಪಾಯಿ. ಅದು ಒಂಥರ ಹೊಟ್ಟೆ ಉರಿತಾ ಇತ್ತು. ಆದರೆ ಮಕ್ಳಿಗೆ ಗೊತ್ತಲ್ವ ಎಲ್ಲಿ ಕೇಳ್ತಾರೆ. ನೋಡಿ, ರಾಮ ಮಂದಿರ ಮಾತ್ರ ತುಂಬ ಚೆನ್ನಾಗಿ ಇತ್ತು. ಈ ಥರ ಟ್ಯಾಬ್ಲೋಗಳು ಈ ಸಲ ತುಂಬ ಕಮ್ಮಿ ಇತ್ತು, ಹೋದ ಸಲ ತುಂಬ ಇತ್ತು. ಅಥವಾ ನಾವು ಹೋದ್ಮೇಲೆ ಬಂತೋ ಏನೋ ನನಗೂ ಅಷ್ಟು ಗೊತ್ತಿಲ್ಲ. DJ ಮಾತ್ರ 2 ಇತ್ತು, ಒಂದು ಮುಂದೆ ಹೋಯಿತು, ಅವ್ರು ಹುಡುಗರು ಕುಣಿತಾಯಿದ್ರು. ಹಿಂದ್ಗಡೆ ಇನ್ನೊಂದು DJ ಇತ್ತು, ಅಲ್ಲಿ ಹೆಣ್ಮಕ್ಳೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ರು. ಈ ಸಲ ಜನ ಕಮ್ಮಿ ಇದ್ದರು ಅಂತ ನಮ್ಮ ಮನೆಯವ್ರು ಹೇಳ್ತಾ ಇದ್ರು. ನನಗೆ ಇದು ಇಷ್ಟ ಆಯಿತು.
ಗಣಪತಿನ ನೋಡಿಕೊಂಡು ನಾವು ಬಂದ್ವಿ. ತುಂಬ ದೂರ ಇತ್ತು, ನಾನು ಝೂಮ್ ಹಾಕಿದ್ದಕ್ಕೆ ನಿಮಗೆ ಅಷ್ಟು ಹತ್ತಿರ ಗಣಪತಿ ಕಾಣ್ತಾ ಇದೆ. ಹಾಗೆಯೇ ನಮ್ಮನೆ ಹತ್ತಿರ ಕೂಡ ಒಂದು ಸರ್ಕಲ್ ಇದೆ, ಅಲ್ಲಿ ಕೂಡ ಸುಮಾರು ಒಂದು 2-2.5 ಗಂಟೆ ಇದೇ ಥರ ಡ್ಯಾನ್ಸ್ ಮಾಡ್ತಾನೇ ಇರ್ತಾರೆ. ಡ್ಯಾನ್ಸ್ ಮಾಡ್ತಾನೇ ಇದ್ದರು. ನಾನು ನಿಂತ್ಕೊಂಡು ನೋಡಿದೆ ನೋಡಿದೆ, ಎಷ್ಟೊತ್ತಾದರೂ ಬರಲೇ ಇಲ್ಲ. ಆಮೇಲೆ ಜೋರು ಮಳೆ ಬರೋಕ್ಕೆ ಶುರುವಾಯಿತು. ಆಮೇಲೆ ನಾನು ಮನೆಗೆ ಹೋದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ.